ಈ ಹುಡುಗಿಯನ್ನ ನೋಡಿದರೆ ನೀವು ಯಾವುದೋ ಸಿನಿಮಾದಲ್ಲಿ ಹೀರೋಯಿನ್ ತರ ಕಾಣುತ್ತಿದ್ದಾಳೆ. ಆದರೆ ಪೊಲೀಸರು ಮಾತ್ರ ಇವಳನ್ನ ಶಂಕಿತ ಉಗ್ರಗಾಮಿಗಿಂತಲೂ ಕಡೆಯಾಗಿ ನೋಡುತ್ತಿದ್ದಾರೆ. ಯಾಕೆ ಈ ಹುಡುಗಿಯನ್ನ ಈ ರೀತಿ ಹಗ್ಗದಿಂದ ಕಟ್ಟಿ ಹೀಯಾಳಿಸುತ್ತಿದ್ದಾರೆ? ಈ ಹುಡುಗಿ ಮಾಡಿದ ಅಂತ ಘನಘೋರ ತಪ್ಪು ಯಾವುದು? ಈ ರೀತಿ ಹಗ್ಗದಿಂದ ಕಟ್ಟಲು ಕಾರಣ ಏನು? ಈ ಎಲ್ಲ ಅಚ್ಚರಿಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, Focus ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೌದು, ಈ ಹುಡುಗಿಯ ಹೆಸರು ಅರ್ಪಣಾ, ವಯಸ್ಸು ಇಪ್ಪತ್ತ್ಮೂರು, ಕೆಲಸ ಸಾಫ್ಟ್ವೇರ್ ಇಂಜಿನಿಯರ್. ಈ ಹುಡುಗಿಯನ್ನ ಅರೆಸ್ಟ್ ಮಾಡಿದ್ದು ಇವಳ ಅತ್ತೆ ಮಮತಾ ಎಂಬುವಳು ಇವರ ಕುಟುಂಬದ ಮೇಲೆ ವರದಕ್ಷಿಣೆಯ ಕಿರುಕುಳ ಕೇಸನ್ನ ಮಮತಾ ಹಾಗೂ ಅವರ ಗಂಡ ದಿನೇಶ್ ಹಾಗೂ ಅತ್ತೆ ಮಾವಂದರ ಮೇಲೆ ಹಾಕಿದ್ದಕ್ಕಾಗಿ. ವರದಕ್ಷಿಣೆ ಕೇಸ್ ಪಡೆದಂತಹ ಪೊಲೀಸರು ನೇರವಾಗಿ ದಿನೇಶ್ ಮನೆಗೆ ಹೋಗಿದ್ದಾರೆ. ಆದರೆ ಆ ಸಮಯದಲ್ಲಿ ದಿನೇಶ್ ಆಗಲಿ ಅವರ ಅಪ್ಪ ಅಮ್ಮಂದಿರಾಗಲಿ ಇರಲಿಲ್ಲ. ಆದರೆ ಅದೇ ದಿನ ದೆಹಲಿಯಿಂದ ತವರೂರಿಗೆ ಬಂದಿದ್ದ ಅರ್ಪಣಾ ಮನೆಯಲ್ಲಿ ಒಬ್ಬಳೇ ಇದ್ದಳು. ಪೊಲೀಸರು ಅವಳನ್ನ ವಿಚಾರಿಸಿದಾಗ ಅವಳು ಗೊತ್ತಿಲ್ಲ ಅಂತ ಹೇಳಿದ್ದಾಳೆ. ಆಗ ಪೊಲೀಸರು ಇವಳ ಮೇಲೆ ಸುಳ್ಳು ಹೇಳಿರುವ ಆರೋಪವನ್ನ ಕೇಸು ಹಾಕಿ ಇವಳನ್ನು ಕೂಡ ಜೊತೆಗೆ ಅರ್ಪಣನ್ನ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗುವ ಮೊದಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆಗ ಅರ್ಪಣಾ ತಾನು ಮಾಡದೇ ಇರುವಂತಹ ತಪ್ಪಿನಿಂದ ಪಾರಾಗಲು ಪ್ರಯತ್ನ ಪಟ್ಟಿದ್ದಾಳೆ. ಆಗ ಅವಳ ಪ್ರಯತ್ನವನ್ನು ಕಂಡು ಪೊಲೀಸರು ಅವಳನ್ನ ಹಗ್ಗದಿಂದ ಕಟ್ಟಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಭಾರತ ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳನ್ನ ಅರೆಸ್ಟ್ ಮಾಡಿದಾಗ ಕೈಗೆ ಬೇಡಿಯನ್ನು ಹಾಕುವಂತಿಲ್ಲ. ಈ ವಿಷಯ ನಿಮಗೂ ಕೂಡ ಗೊತ್ತಿರಲಿ. ಅರ್ಪಣಾ ಕೇವಲ ಫೋನು ಮಾಡು ಬರುತ್ತೇನೆಂದು ಹೇಳಿ ಅಲ್ಲಿಂದ ಹೋಗುತ್ತೇನೆ ಅಂದಿದ್ದಕ್ಕೆ ಅವಳು ತಪ್ಪಿಸಿಕೊಂಡು ಓಡುತ್ತಿದ್ದಾಳೆ ಎಂದು ಅವಳನ್ನ ಹಗ್ಗದಿಂದ ಕಟ್ಟಿ ಹಿಗ್ಗಾಮುಗ್ಗಿ ಹೊಡೆದಿದ್ದಾರೆ. ಜೊತೆಗೆ ನಾಯಿಗೆ ಕಟ್ಟುವ ಹಗ್ಗದ ಹಾಗೆ ಅವಳನ್ನ ಕಟ್ಟಿ ಬೀದಿ ಬೀದಿಯಲ್ಲಿ ಅವಳನ್ನ ಓಡಾಡಿಸಿದ್ದಾರೆ. ಆಮೇಲೆ ಪೊಲೀಸರು ಸ್ಟೇಷನ್ಗೆ ಅವಳನ್ನ ಕರೆದುಕೊಂಡು ಹೋಗಿದ್ದಾರೆ.
ಈ ಘಟನೆಯನ್ನ ಅಲ್ಲಿ ಅಕ್ಕಪಕ್ಕ ನಿಂತಿರುವಂತಹ ಕೆಲವು ಹುಡುಗರು ತಮ್ಮ ಮೊಬೈಲ್ನಲ್ಲಿ ಹಾಕಿ ಫೇಸ್ಬುಕ್ ಮೇಲೆ ಲೈವ್ ಬಿಟ್ಟಿದ್ದಾರೆ. ಜೊತೆಗೆ ಈ ವಿಷಯ ಇದ್ದಕ್ಕಿದ್ದ ಹಾಗೆ ವೈರಲ್ ಆಗುತ್ತಿದ್ದಂತೆ ಪೊಲೀಸರು ದಂಗಾಗಿ ಹೋಗಿದ್ದಾರೆ. ಈ ವಿಷಯ ನ್ಯೂಸ್ ಚಾನೆಲ್ ಓಡಾಡುತ್ತಿದ್ದ ಹಾಗೆ ಅಲ್ಲಿನ ಹಿರಿಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇನ್ಸ್ಪೆಕ್ಟರ್ ಆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಾಗೂ ಪೇದೆಗಳನ್ನು ಕರೆದು ಸರಿಯಾಗಿ ಒಗೆದಿದ್ದಾರೆ. ಈ ರೀತಿ ಚಿಕ್ಕ ವಿಷಯಕ್ಕೆ ಹೆಣ್ಣು ಮಕ್ಕಳನ್ನ ಈ ರೀತಿ ನಡುಬೀದಿಯಲ್ಲಿ ಮಾಡಿದ್ದು ತಪ್ಪು ಎಂದು ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಇದರಿಂದ ಇಬ್ಬರು ಲೇಡಿ ಕಾನ್ಸ್ಟೇಬಲ್ಗಳನ್ನ ಹಾಗೂ ಒಬ್ಬ ಕಾನ್ಸ್ಟೇಬಲ್ ಹಾಗೂ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ಈಗ ಸಸ್ಪೆಂಡ್ ಮಾಡಲಾಗಿದೆ. ಅಂದ ಹಾಗೆ ಈ ಘಟನೆ ನಡೆದಿದ್ದು ಬಿಹಾರ್ ರಾಜ್ಯದ ಪಟ್ನಾದಲ್ಲಿ.